ಹಿಂದೂ ಸಮಾಜ ಜಾಗೃತಿ ಆಗಲ್ವಾ? ಆಗತ್ತೆ. ಉದಾಹರಣೆ Dharmasthala case. ಧರ್ಮಸ್ಥಳದಲ್ಲಿ ಯಾವ ರೀತಿ ಎಸ್ ಐ ಟಿ ರಚನೆ ಆಗ್ತಿದ್ದಂಗೆ ಏನು ಭಾವನೆಗಳಿತ್ತು? ಅಲ್ಲೇನು ಅಷ್ಟು ಗುಂಡಿಗಳಿದೆ, ನೂರಾರು ಹೆಣಗಳು ಹಾಕಿದೆ, ಸಾವಿರಾರು ಹೆಣಗಳಿದ್ದಾವೆ, ಹದಿನೆಂಟು ಅಡಿ ತನಕ ನಾವು ಹಾಕಿದ್ದೀವಿ ಅಂತ ತೋರಿಸ್ಕೊಟ್ಟ ನಂತರ ಯಾವಾಗ ಬಿಗಿಯಾಗಿ ಎಸ್ ಐ ಟಿ ಕೆಲಸ ಮಾಡ್ತೋ ಆಗ ಒಪ್ಕೋತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ, ನಮ್ಗೆ ಹಿಂಗೆ ಹೇಳ್ಕೊಟ್ರು, ಅದಕ್ಕೋಸ್ಕರ ನಾವು ಹಿಂಗೆ ಹೇಳಿದ್ವಿ. ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜ ಜಾಗೃತಿ ಆಯಿತು. ಎಲ್ಲ ಸಾಧು ಸಂತರು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಸಾಧು ಸಂತರು ಜಾಗೃತರಾದರು, ಧರ್ಮಸ್ಥಳಕ್ಕೆ ಹೋದರು. ಜಾತಿ ಮತ ಎಲ್ಲವನ್ನು ಭೇದ ಮರೆತು ನಾವೆಲ್ಲ ಒಂದಿದ್ದೇವೆ, ಧರ್ಮಸ್ಥಳದ ಮಂಜುನಾಥನನ್ನು ರಕ್ಷಣೆ ಮಾಡ್ತೇವೆ, ವೀರೇಂದ್ರ ಹೆಗ್ಡೆ ಅವರನ್ನು ರಕ್ಷಣೆ ಮಾಡ್ತೇವೆ, ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತೇವೆ ಅಂತೇಳಿ ಇಡೀ ಹಿಂದೂ ಸಮಾಜ ಹೋಯಿತು. ಹಾಗಾಗಿ ಅಲ್ಲಿ ಯಾವ ದುಷ್ಟಶಕ್ತಿಗಳು ಅವರು ಈಗ ಒಂದೊಂದೇ ಬರ್ತಾ ಇದೆ. ಕಮ್ಯುನಿಸ್ಟಿನ ಎಮ್ ಎಂ ಪಿ ಬುರುಡೆ ಹೋದಂಥ ಸಂತ ಅವನ ಕೈಲಿ ಹೋಗಿದ್ದು. ಏನು ಕೆಲಸ ಕಮ್ಯುನಿಸ್ಟ್ ಎಂ ಪಿದು? ಆ ಮುಸಲ್ಮಾನ ಸಮೀರ್, ನಾನು ಪ್ರಾರಂಭಕ್ಕೆ ಹೇಳಿದೆ ಎಸ್ ಐ ಟಿ ರಚನೆ ಮಾಡಿದಾಗ, ಯಾರು ಅನಾಮಿಕ ಇದ್ದಾನೆ ಅವನು ಅರೆಸ್ಟ್ ಮಾಡಿ ಒದ್ದು ಹೊಳೆ ಹಾಕಿ ಅವನು ಬಾಯಿ ಬಿಡಿಸ್ರಿ, ಎಲ್ಲ ಸುದ್ದಿ ಬರುತ್ತೆ ಅಂತ. ಈಗ ಅರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಅರೆಸ್ಟ್ ಮಾಡ್ಕೊಂತ ಅವ್ನು ಶಿವಮೊಗ್ಗ ಜೈಲಿಗೆ ತಂದಾಕ್ತಾರೆ. ಇಲ್ಲಿ ತನಕ ಆಗೋಕ್ಕೆ ಅವಶ್ಯ ಅವಶ್ಯಕತೆ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಹಿಂದೂ ಸಮಾಜ ಜಾಗೃತಿ ಆಗತ್ತೆ. ಎಚ್ಚರಿಕೆಯನ್ನು ಈ ಗೂಂಡಾ ಮುಸಲ್ಮಾನರು ಅರ್ಥ ಮಾಡ್ಕೋಬೇಕು. ನಾನು ಕಾಂಗ್ರೆಸ್ನವರ ಹೇಳಕ್ಕೆ ಇಷ್ಟಪಡಲ್ಲ, ಅವ್ರು ಸ್ವಾರ್ಥಿಗಳು, ಅಧಿಕಾರಕ್ಕೋಸ್ಕರ ಮುಸಲ್ಮಾನರು ಗೂಂಡಾಗಳಿಗೆ ಬೆಂಬಲ ಕೊಡ್ತಾನೇ ಇರ್ತಾರೆ ಅವರು. ಅದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಬೇಕು. ಮುಸಲ್ಮಾನ್ ಗೂಂಡಾಗಳು ಇದನ್ನು ಗಮನಿಸಬೇಕು. ಪೊಲೀಸ್ ಇಲಾಖೆಯವ್ರಿಗೂ ನಾನು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಇದೇ ಮುಸಲ್ಮಾನ್ ಮುಸಲ್ಮಾನ್ ಬೆಂಬಲಿತ ಕಾಂಗ್ರೆಸ್ ಸರ್ಕಾರ ಮತ್ತೆ ಮತ್ತೆ ಇರಲ್ಲ, ಬರಲ್ಲ. ನೀವು ಈಗಿನ ಕಾಂಗ್ರೆಸ್ನವ್ರು ಕುಣ್ದಂಗೆ ಮುಸಲ್ಮಾನರಿಗೆ ಗೂಂಡಾಗಳಿಗೆ ಬೆಂಬಲ ಕೊಟ್ಕೊಂಡ್ಬಂದ್ರೆ ಮುಂದಿನ ದಿನ ಹಿಂದೂಗಳ ರಕ್ಷಣೆ.